ನಿರಂತರವಾಗಿ ದೇಶದ ಅಭಿವೃದ್ಧಿಗೆ ಶ್ರಮಿಸ್ತಾ ಇರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ಈ ಭೂಮಿಯ ಮೇಲೆ ಜಗತ್ತಿನಲ್ಲಿ ಯಾರು ಇದ್ರೆ ನಮ್ಮ ಹೆಮ್ಮೆಯ ನರೇಂದ್ರ ಮೋದಿಜಿ ಅವರು. ಅವರ ಕಾರ್ಯಕ್ರಮಗಳು, ಕಾರ್ಯ ಯೋಜನೆಗಳು, ಅವರು ಕೊಡ್ತಕ್ಕಂಥ ಯೋಜನೆಗಳು ಪ್ರತಿಯೊಂದು ಮನೆಗೂ ಕೂಡ ತಲುಪಬೇಕು, ಅದನ್ನು ನಮ್ಮ ಜನರು ಸದುಪಯೋಗ ಪಡ್ಕೊಳ್ಬೇಕು ಅನ್ನುವ ಸದುದ್ದೇಶ ಇಟ್ಕೊಂಡು ನಾನು ಕೂಡ ಬಂದಿದ್ದೇನೆ.
ಅತ್ಯಧಿಕ ಮತಗಳಿಂದ ನಾವು ಗೆಲ್ಲಿಸಿ ಮತ್ತೆ ಅವರನ್ನ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಯಾಗಿ ನೋಡುವಂತದ್ದು ನಮ್ಮೆಲ್ಲರ ಕನಸು.
ನಮ್ಮ ಸಂಕಲ್ಪ ವಿಕಸಿತ ಭಾರತ. ನಾವು ಈ ಪ್ರತಿಜ್ಞೆಯನ್ನು ಮಾಡುತ್ತಿದ್ದೇವೆ.
ಕೇಂದ್ರದ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಭಾರತವನ್ನ 2047ನೇ ಇಸ್ವಿಗೆ ಒಂದು ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗಿ ಪರಿವರ್ತನೆ ಆಗಬೇಕು. ಅರ್ಥಾತ್ ಭಾರತ ಒಂದು ವಿಕಸಿತ ಭಾರತ ಆಗಿ ಪರಿವರ್ತನೆ ಆಗಬೇಕು ಅಂತ ಹೇಳಿ ಒಂದು ಸಂಕಲ್ಪವನ್ನ ಹೊತ್ತು ಈ ದೇಶದ ಪ್ರಧಾನಮಂತ್ರಿಯಾಗಿ ಒಂದು ತಪಸ್ಸಿನ ರೀತಿ ಹಗಲು ರಾತ್ರಿ ದೇಶದ ಅಭಿವೃದ್ಧಿಯ ದೃಷ್ಟಿಯಿಂದ ಇವತ್ತು ಶ್ರಮಿಸ್ತಾ ಇದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದಿಂದ ಫಲಾನುಭವಿಗಳು ಬಂದಿದ್ದೀರಿ, ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಕೂಡ ಬಂದಿದ್ದೀರಿ. ಒಂದು ಮಾತನ್ನ ಸಂದರ್ಭದಲ್ಲಿ ನಾವು ಎಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಬೇಕಾಗಿರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ, ಬಹುಶಃ ಈ ಜಗತ್ತಿನಲ್ಲಿ ಒಬ್ಬ ದೇಶದ ಪ್ರಧಾನಮಂತ್ರಿ ತನ್ನ ದೇಶವನ್ನ ಅಭಿವೃದ್ಧಿ ಪಡಿಸ್ಬೇಕು, ಆ ದೇಶವನ್ನ ಸಂಪೂರ್ಣವಾಗಿ ಒಂದು ಶಕ್ತಿಶಾಲಿ ರಾಷ್ಟ್ರವನ್ನಾಗಿ ಪರಿವರ್ತನೆ ಮಾಡಬೇಕು ಅಂತ ಹೇಳಿ ಕಳೆದ 9.5 ವರ್ಷದಿಂದ, ಆತ್ಮೀಯರೇ ತಾಯಂದ್ರೆ, ಕಳೆದ 9.5 ವರ್ಷದಿಂದ ಒಂದು ದೇಶದ ಪ್ರಧಾನಮಂತ್ರಿಯಾಗಿ ಒಂದು ದಿನವನ್ನು ರಜೆಯನ್ನ ತೆಗೆದುಕೊಳ್ಳದೇನೆ, ಒಂದು ದಿನನೂ ಕೂಡ ರಜೆಯನ್ನ ತೆಗೆದುಕೊಳ್ಳದೇನೆ, ವಿಶ್ರಾಂತಿಯನ್ನ ಪಡೆದುಕೊಳ್ಳದೇನೆ ನಿರಂತರವಾಗಿ ದೇಶದ ಅಭಿವೃದ್ಧಿಗೆ ಶ್ರಮಿಸ್ತಾ ಇರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ಈ ಭೂಮಿಯ ಮೇಲೆ ಜಗತ್ತಿನಲ್ಲಿ ಯಾರು ಇದ್ರೆ ನಮ್ಮ ಹೆಮ್ಮೆಯ ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿಗಳು. ಒಂದು ರೀತಿ ತಪಸ್ಸಿನ ರೀತಿ ಭಾರತವನ್ನು ಒಂದು ಅಗ್ರಗಣ್ಯ ರಾಷ್ಟ್ರಗಳ ಸಾಲಿನಲ್ಲಿ ನಿಲ್ಲಿಸಬೇಕು, ಭಾರತವನ್ನು ಒಂದು ಶಕ್ತಿಶಾಲಿ ರಾಷ್ಟ್ರವನ್ನಾಗಿ ಪರಿವರ್ತನೆ ಮಾಡಬೇಕು. ಈ ಭಾರತದಲ್ಲಿರ್ತಕ್ಕಂಥ ಒಬ್ಬ ಕಟ್ಟ ಕಡೆಯ ವ್ಯಕ್ತಿಗೂ, ಒಬ್ಬ ಬಡವನಿಗೂ ಕೂಡ ಈ ದೇಶದ ಸವಲತ್ತುಗಳು ತಲುಪಬೇಕು ಅನ್ನುವ ಸದುದ್ದೇಶ ಇಟ್ಕೊಂಡು ಮೊನ್ನೆ ದಿನ ನವೆಂಬರ್ 15ನೇ ತಾರೀಕು ನರೇಂದ್ರ ಮೋದಿಜಿಯವರು ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಒಂದು ಉದ್ಘಾಟನೆಯನ್ನ ಮಾಡಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲೂ ಕೂಡ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಕೂಡ ಈ ರಥ ಸಾಗ್ತಾ ಇದೆ. ಉದ್ದೇಶ ಏನು? ಹಿಂದೆ ಒಂದು ಕಾಲ ಇತ್ತು, ಯಾವುದೇ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳು ಬಂದ್ರೆ 2 ತಿಂಗಳು, 3 ತಿಂಗಳು, 6 ತಿಂಗಳು ಕ್ಯೂನಲ್ಲಿ ನಿಂತ್ಕೋಬೇಕಿತ್ತು ಅದಕ್ಕೆ ಸರ್ಕಾರಿ ಕಚೇರಿ ಹತ್ರ. ಅಲ್ಲಿ ಯಾವನ್ಗೆ ಹೋಗಿ ಕಮಿಷನ್ ಕೊಡಬೇಕು, ಕಮಿಷನ್ ಕೊಟ್ರೆ ಕೇಂದ್ರ ಸರ್ಕಾರದ ಯೋಜನೆ ನಿಮಗೆ ತಲುಪ್ತದೆ. ಅದು ಎಷ್ಟು? ರಾಜೀವ್ ಗಾಂಧಿನೇ ಹೇಳ್ತಾ ಇದ್ರು, ಪ್ರಧಾನಮಂತ್ರಿ ಇದ್ದಾಗ ರಾಜೀವ್ ಗಾಂಧಿ ಒಂದು ಮಾತನ್ನ ಹೇಳಿದ್ರು, ನಾನು ದೆಹಲಿಯಲ್ಲಿ ಕೂತ್ಕೊಂಡು ಒಬ್ಬ ಪ್ರಧಾನಮಂತ್ರಿಯಾಗಿ 100 ರೂಪಾಯಿ ಕೊಟ್ರೆ ಆ ಬಡವರಿಗೆ ಹೋಗಿ ತಲುಪಷ್ಟೊತ್ತಿಗೆ 15 ರೂಪಾಯಿ ಆಗಿರ್ತದೆ, ಇನ್ನು ಉಳಿದಿದ್ ಮಧ್ಯೆ ಎಲ್ಲ ಬರೇ ಬ್ರೋಕರ್ಗಳು ತಿಂದು ತೇಗ್ತಾರೆ ಅನ್ನೋ ಮಾತನ್ನ ಸ್ವತಃ ಅಂದಿನ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ಅವರು ಹೇಳಿದ್ರು. ಆದ್ರೆ ನೋಡಿ, ಇವತ್ತು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಅವ್ರು ಮಾಡಿರ್ತಕ್ಕಂಥ ಮೊದಲ ಕೆಲಸ ಅಂತ ಹೇಳಿದ್ರೆ, ಸುಮಾರು 51 ಕೋಟಿ ಜನರಿಗೆ ಹೊಸ ಬ್ಯಾಂಕ್ ಅಕೌಂಟ್ ಅನ್ನು ಓಪನ್ ಮಾಡಿಸಿರ್ತಕ್ಕಂಥದ್ದು. ಸಾಕಷ್ಟು ಟೀಕೆಗಳನ್ನ ಮಾಡಿದ್ರು. ಏನು ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸ್ಬಿಟ್ರು ಏನ್ ಮಾಡ್ತಾರೆ, ಏನ್ ಕೊಡ್ತಾರೆ ಅಂತೇಳಿ ನಮ್ಮನ್ನ ಟೀಕೆ ಮಾಡ್ತಾ ಇದ್ರು. ಆದ್ರೆ ನಮ್ಗೆ ನಿಜವಾಗ್ಲೂ ಕೂಡ ಹೆಮ್ಮೆ ಅನಿಸ್ತಾ ಇದೆ. ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಒಂದು ಕೇಂದ್ರ ಸರ್ಕಾರ, ಒಬ್ಬ ದೇಶದ ಪ್ರಧಾನಮಂತ್ರಿ ಅವ್ರು ಕೊಟ್ಟಿರ್ತಕ್ಕಂಥ ಯೋಜನೆಗಳು ನೇರವಾಗಿ ತಲುಪಬೇಕು ಅಂತೇಳಿ ಈ ರೀತಿ ಯೋಜನೆಯನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು ಈ ದೇಶದ, ಈ ರಾಜ್ಯದ ಪ್ರತಿಯೊಂದು ಗ್ರಾಮಗಳಿಗೂ ಕೂಡ ಇವತ್ತು ವಿಕಸಿತ ಭಾರತ ರಥವು ಕೂಡ ಇವತ್ತು ಎಲ್ಲ ಗ್ರಾಮಗಳಿಗೂ ಕೂಡ ತೆರಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಾ ಇಷ್ಟು ಮಾತ್ರ ಹೇಳ್ತೇನೆ, ಇದರಲ್ಲಿ ಯಾವುದೊಂದು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೆ ಮತ್ತೊಂದು ಅಲ್ಲ, ಯಾರು ಫಲಾನುಭವಿಗಳಿದ್ದಾರೆ, ಯಾವುದೇ ಪಕ್ಷದಲ್ಲಿ ಇರ್ಬೋದು ಅವರು, ಯಾರೇ ಫಲಾನುಭವಿಗಳಿದ್ರು ಕೂಡ ಅವರಿಗೆ ಯೋಜನೆಯನ್ನ ತಲುಪಿಸೋದ್ರ ಮೂಲಕ ಯೋಜನೆಗಳನ್ನ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಈ ರೀತಿ ನಮ್ಮ ಪ್ರಧಾನಮಂತ್ರಿಗಳು ಇಷ್ಟೆಲ್ಲ ಅಭಿವೃದ್ಧಿ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ, ನಮ್ಮ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಉಪಯೋಗಿಸ್ಕೋಬೇಕು ಅನ್ನುವನ್ನ ಮನವರಿಕೆ ಮಾಡಿಕೊಟ್ಟು ಆ ಯೋಜನೆಗಳು ಯಶಸ್ವಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಾವು ಜವಾಬ್ದಾರಿ, ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಏನಿದ್ರೆ ತಾವು ಕೂಡ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕಾಗ್ತದೆ. ಆಗ ಮಾತ್ರ ಪ್ರಧಾನಮಂತ್ರಿ ಅವರ ಕನಸು ನನ್ಸಾಗೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾನು ಕೂಡ ಇವತ್ತು ಒಬ್ಬ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಇವತ್ತು ನಾನು ಕೆ.ಆರ್.ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಬಂದಿರತಕ್ಕಂಥ ಉದ್ದೇಶನೂ ಸಹ ಮೋದಿ ಅವರ ಕನಸು ನನ್ಸಾಗಬೇಕು, ಅವರ ಕಾರ್ಯಕ್ರಮಗಳು, ಕಾರ್ಯ ಯೋಜನೆಗಳು, ಅವರು ಕೊಡ್ತಕ್ಕಂಥ ಯೋಜನೆಗಳು ಪ್ರತಿಯೊಂದು ಮನೆಗೂ ಕೂಡ ತಲುಪಬೇಕು, ಅದನ್ನು ನಮ್ಮ ಜನರು ಸದುಪಯೋಗ ಪಡ್ಕೊಳ್ಬೇಕು ಅನ್ನುವ ಸದುದ್ದೇಶ ಇಟ್ಕೊಂಡು ನಾನು ಕೂಡ ಬಂದಿದ್ದೇನೆ. ಈ ವಿಚಾರ ತಾವು ಕೂಡ ಹೆಚ್ಚು ಪ್ರಚಾರನ ಕೊಡೋದ್ರ ಮೂಲಕ ಅದನ್ನ ಸಫಲಗೊಳಿಸಬೇಕು ಅಂತ ಹೇಳಿ ತಮ್ಮೆಲ್ಲರೂ ಕೂಡ ವಿನಂತಿಯನ್ನ ಮಾಡ್ತಾ ತುಂಬಾ ಸಂತೋಷ ಆಯ್ತು.
ನಮ್ಮ ಮೋದಿಯವರ ಸರ್ಕಾರ ಬಂದು ಸುಮಾರು ಇನ್ನೇನು 5-6 ತಿಂಗಳು ಮುಗಿದ್ರೆ 10-2 ಅವಧಿಯನ್ನ ಪೂರ್ಣಗೊಳಿಸ್ತಾ ಇದ್ದಾರೆ ನಮ್ಮ ಮೋದಿಯವರು. ಮತ್ತೊಂದು ಅವಧಿಗೆ ನಾವು ಅವರನ್ನ ಅತ್ಯಧಿಕ ಮತಗಳಿಂದ ನಾವು ಗೆಲ್ಲಿಸಿ ಮತ್ತೆ ಅವರನ್ನ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಯಾಗಿ ನೋಡುವಂತದ್ದು ನಮ್ಮೆಲ್ಲರ ಕನಸು. ಆ ನಿಟ್ಟಲ್ಲಿ ಇವತ್ತು ಮೋದಿ ಸರ್ಕಾರ ಅನೇಕ ಜನಪರ ಯೋಜನೆಗಳನ್ನ ಏನು ಕೊಟ್ಟಿದ್ದಾರೆ, ಅದನ್ನ ಜನರಿಗೆ ತಲುಪಿಸುವಂತ ಕೆಲಸ. ಇವತ್ತು ಅನೇಕ ವಿಚಾರಗಳನ್ನ ಬ್ಯಾಂಕ್ ಮ್ಯಾನೇಜರ್ ಹೇಳಿದ್ರು, ಯಾವ ರೀತಿ ಬಡವರಿಗೆ ಸೌಲಭ್ಯಗಳನ್ನ, ಸಾಲಗಳನ್ನು ಕೊಡ್ತಾರೆ, ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಯಾವ ರೀತಿ ಸೌಲಭ್ಯಗಳು ಕೊಡ್ತಾರೆ, ಆ ರೀತಿಯಾದಂತ ಇನ್ನೂ ಅನೇಕ ಯೋಜನೆಗಳ ಬಗ್ಗೆ ಅನೇಕ ವಿವರವಾಗಿ ಅವ್ರು ಹೇಳಿದ್ದಾರೆ. ಹಾಗಾಗಿ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ. ನಾನು ಬಂದಿರ್ತಕ್ಕಂಥ ನನ್ನೆಲ್ಲ ಕಾರ್ಯಕರ್ತ ಬಂಧುಗಳಲ್ಲಿ, ನನ್ನ ಎಲ್ಲ ಅಕ್ಕ ತಂಗಿರಲ್ಲಿ ಮನವಿ ಮಾಡೋದಿಷ್ಟೇ, ಯಾರು ಬಡವರಿದ್ದಾರೆ, ಯಾರು ಇದಕ್ಕೆ ಉಳ್ಳವರಿದ್ದಾರೆ, ತಾವೆಲ್ಲರೂ ಕೂಡ ಈ ಯೋಜನೆಗಳನ್ನ ಸದುಪಯೋಗ ಪಡಿಸ್ಕೊಂಡು ನೀವು ಕೂಡ ಸ್ವಾವಲಂಬಿಗಳಾಗಬೇಕು ಅನ್ನೋದನ್ನ ನಾನು ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತೇನೆ.